ಮೃತ್ಯುಂಜಯ ರುದ್ರವ್ರತ, ಪಾರ್ವತಿ ವ್ರತ, ಹೀಗೆ ವ್ರತಗಳಿದ್ದಾವೆ. ಅಂದರೆ ಆಯಾ ದೇವತೆಗಳಿಗಾಗಿ ಅದು ಮಾಡುವಂತಹ ವ್ರತ. ಆಯಾ ದೇವತೆಗಳಿಗೆ ಮಾಡುವ ಅವರ ಪ್ರೀತ್ಯರ್ಥಕವಾಗಿ, ಅಂತರ್ಯಾಮಿಯಾದ ಭಗವಂತನ ಪ್ರೀತ್ಯರ್ಥಕವಾಗಿ ಮಾಡುವಂತಹ ವ್ರತಗಳು ಮತ್ಸ್ಯಪುರಾಣದಲ್ಲಿ ಇದನ್ನು ಬಹಳಷ್ಟು ಹೇಳಿದ್ದಾರೆ. ಈ ತರಹ ವ್ರತಗಳು ಮಾಡಬೇಕು ಅಂತ. ಸರಿ, ಇದನ್ನು ಹೇಗೆ ಮಾಡಬೇಕು? ಮಾಡುವ ವಿಧಾನ ಒಂದೊಂದು ವಿಚಿತ್ರ ವಿಚಿತ್ರವಾಗಿದೆ. ಉದಾಹರಣೆಗೆ ಈಗ ಇಂದ್ರವ್ರತ ಕೈಗೊಂಡ್ರಿ. ಇಂದ್ರವ್ರತ ಕೈಗೊಂಡಾಗ ಆ ಇಂದ್ರನಿಗಾಗಿ, ಆ ಅಂತರ್ಯಾಮಿಯಾದ ಭಗವಂತನ ಪ್ರೀತ್ಯರ್ಥಕವಾಗಿ ಇಂದ್ರದೇವರಿಗಾಗಿ ಇದನ್ನು ವ್ರತ ಮಾಡ್ತಾ ಇದ್ದೀವಿ ಅಂದಾಗ, ಈ ವ್ರತ ಸಂಕಲ್ಪ ಮಾಡಿಕೊಂಡು ಬೆಳಗ್ಗೆ ಮಾತ್ರ ಊಟ, ರಾತ್ರಿ ಊಟ ಇಲ್ಲ. ಎಷ್ಟು ದಿನ? ಒಂದು ವರ್ಷ. ತನ್ಮಧ್ಯೆ ಏನೂ ಇಲ್ಲ, ಸಿಕ್ಕಿದ್ದೆಲ್ಲ ಹಾಕೊಂಡು ಭಸ್ಮ ಮಾಡಬಾರದು, ಕ್ರಮ ಹಾಗಿದೆ. ಏನೂ ಇಲ್ಲ, ಒಂದೇ ಊಟ. ಒಂದು ಸಲ ಕುಡಿದ ಮೇಲೆ ನೀರಿಗೊಂದು ದೋಷ ಇಲ್ಲ, ನೀರೊಂದು ಓಕೆ, ನೀರು ಕುಡಿಬೋದು. ಆದರೆ ಅದನ್ನು ಬಿಟ್ಟರೆ ಇನ್ನೇನೂ ಕುಡಿಯೋ ಹಾಗಿಲ್ಲ. ದಾಹ ಆಗತ್ತೆ, ಇದು ಆಗತ್ತೆ, ಬಾಯಾರಿಕೆ ಆಗತ್ತೆ. ಹಾಗಾಗಿ ನೀರಿಗೆ ತೊಂದರೆ ಇಲ್ಲ. ಆರೋಗ್ಯದ ಹಿತದೃಷ್ಟಿಯಿಂದಲೂ ಕೂಡ ಸಂಧ್ಯಾವಂದನ ಇತ್ಯಾದಿ ಎಲ್ಲ ಮಾಡಿ ನೀರನ್ನು ಕುಡಿಬೇಕು, ಶುದ್ಧವಾದ ನೀರನ್ನು ಕುಡಿಬೇಕು. ಕಂಡ ಕಂಡಲ್ಲಿ ನೀರು ಕುಡಿಯೋ ಹಾಗಿಲ್ಲ. ವ್ರತ ಕೈಗೊಂಡಾಗ ಶುದ್ಧವಾಗಿ ಮಾಡಬೇಕು. ಇದು ಏನು, ಬೆಳಗ್ಗೆ ಮಾತ್ರ ಊಟ, ಸಾಯಂಕಾಲ ಇಲ್ಲವೇ ಇಲ್ಲ. ಒಂದು ವರ್ಷ ಹೀಗೇ ಹೋಗಬೇಕು. ಆದ ಮೇಲೆ ಏನು ಮಾಡ್ತೀರಾ? ಒಂದು ವಜ್ರದ ದಾನವನ್ನು ಕೊಡಬೇಕು. ಯಾರಿಗೆ ವಜ್ರ ಇದು? ಬ್ರಾಹ್ಮಣರಿಗೆ ವಜ್ರ. ಹೈರಾಣಾಗಿದ್ದು ನಾವು, ತಗೊಂಡು ಆನಂದ ಪಡೋರು ಅವರು ಬ್ರಾಹ್ಮಣರು ಅಲ್ಲ, ಅಂತರ್ಯಾಮಿಯಾದ ಪರಮಾತ್ಮ ದೇವರು. ದೇವರನ್ನು ಕಾಣಬೇಕಾದ್ರೆ ಅಂತರ್ಯಾಮಿ. ಹಾಗಾಗಿ ಬ್ರಾಹ್ಮಣ ಅಧಿಷ್ಠಾನನಾಗಿದ್ದಕ್ಕೆ ಅವನಿಗೆ ಅವನಲ್ಲಿ ಅನುಸಂಧಾನ ಮಾಡಿ ವಜ್ರ ಯಾರು ಇದು? ವಜ್ರ ಏನು? ಇಂದ್ರದೇವರಿಗೆ ಅತ್ಯಂತ ಪ್ರಿಯವಾಗಿದ್ದು ವಜ್ರ. ಅತ್ಯಂತ ಪ್ರಿಯವಾಗಿದ್ದು ಯಾವುದು? ವಜ್ರ ಇಂದ್ರದೇವರಿಗೆ. ಅವರ ಕೈಯಲ್ಲಿ ಇಂದ್ರಾಯುಧ ಇರ್ತದೆ, ಆ ವಜ್ರಾಯುಧ ಇರ್ತದೆ. ಹಾಗಾಗಿ ಅವರ ಪ್ರೀತ್ಯರ್ಥಕವಾಗಿ ನಾನು ಏನು ಮಾಡಿದ್ದೀನಿ? ವ್ರತ ಮಾಡಿದ್ದೀನಿ. ಹಾಗಾಗಿ ವಜ್ರವನ್ನು ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟಿದ್ದೀನಿ, ವ್ರತ ಸಮಾಪ್ತಿ ಮಾಡ್ತಾ ಇದ್ದೇನೆ. ಒಂದು ವರ್ಷ ಮುಗಿತು. ಎರಡನೇ ವರ್ಷ ಅದು ಶಚಿ ವ್ರತ, ಅಂದರೆ ಅವಳ ಹೆಂಡತಿ, ಇಂದ್ರದೇವರ ಹೆಂಡತಿ, ಅವಳಿಗಾಗಿ ಮಾಡ್ತಾ ಇರೋದು. ಅದು ಮಾಡಿದಾಗ ಅದು ವಿರುದ್ಧ. ಏನು ವಿರುದ್ಧ? ಬೆಳಿಗ್ಗೆ ಮಾತ್ರ ಉಪವಾಸ, ಪೂರ್ಣ ಉಪವಾಸ, ಅಡಿಗೆ ಮಾಡೋದು ಸಾಯಂಕಾಲ. ಹೀಗೆ ವ್ಯವಸ್ಥೆ, ಈ ತರಹದ ವ್ಯವಸ್ಥೆ. ಹಾಗಾಗಿ ರಾತ್ರಿ ಏನು? ರಾತ್ರಿ ಮಾತ್ರ ಊಟ, ಅಡಿಗೆ ವ್ಯವಸ್ಥೆ, ಊಟ. ಹೀಗೆ ಇಡೀ ವರ್ಷ ಉದ್ದಕ್ಕೂ, ಅಂದರೆ 6 ತಿಂಗಳ ಊಟ ಮಾಡಿದಂಗೆ ಲೆಕ್ಕ, 6 ತಿಂಗಳ ಊಟ ಬಿಟ್ಟಂಗೆ ಲೆಕ್ಕ. ಈ ತರಹದ ವ್ರತಗಳಿದ್ದಾವೆ, 60 ವ್ರತಗಳಿದ್ದಾವೆ. ಇದೇ ಒಂದು ಒಂದು ಬೆಳಗ್ಗೆ ಆಗ್ತದೆ, ಒಂದು ಇದರ ತನ್ನ ಮಧ್ಯದಲ್ಲೇನೆ ವ್ರತಗಳು ಬರ್ತಾವೆ.
ಕೇವಲ ಊಟ ಅನ್ನುವಂಥದ್ದಾಗ ಅವಾಗೇನಾಗುತ್ತೆ, ಕೇವಲ ಊಟ ಅಂತ ಅರ್ಥ ಮಾಡಿಕೊಳ್ತೇವೆ. ಅದರ ಮಧ್ಯದಲ್ಲೇನೆ ಚಾತುರ್ಮಾಸ್ಯನೂ ಬರ್ತದೆ, ಅಧಿಕ ಮಾಸನೂ ಬರ್ತದೆ, ಹಬ್ಬ ಹರಿದಿನಗಳೂ ಬರ್ತಾವೆ. ಎಲ್ಲವನ್ನೂ ಒಂದುಗೂಡಿಸಿಕೊಂಡೇ ಹೋಗಬೇಕು. 8 ತಿಂಗಳವರೆಗೆ ಸರಿಯಾದಂಥ ಆಹಾರ ಇತ್ತು, ಈಗ 4 ತಿಂಗಳು ಮಾತ್ರ ಆಹಾರದಲ್ಲಿ ವ್ಯತ್ಯಾಸ ಆಗ್ತದೆ. ಆ ವ್ಯತ್ಯಾಸವಾದರೂ ಕೂಡ ಅದೇ ಪ್ರಕಾರವೇ ಹೋಗಬೇಕು. ಚಾತುರ್ಮಾಸ್ಯನೂ ಬಿಡು ಹಾಗಿಲ್ಲ, ಏಕಾದಶಿ ದ್ವಾದಶಾದಿಗಳೂ ಬಿಡು ಹಾಗಿಲ್ಲ, ಗ್ರಹಣ ಪರ್ವಕಾಲವೂ ಬಿಡು ಹಾಗಿಲ್ಲ, ಇನ್ನು ಒಳ್ಳೆಯ ಉತ್ತಮರ ಆರಾಧನೆ ಇತ್ಯಾದಿಗಳು ಬಿಡು ಹಾಗಿಲ್ಲ, ಯಾವುದು ಬಿಡು ಹಾಗಿಲ್ಲ. ವ್ರತವೂ ಮಾಡಬೇಕು, ಈ ವ್ರತವೂ ಮಾಡಬೇಕು, ಎರಡು ವ್ರತ ಮಾಡಬೇಕು. ಚಾತುರ್ಮಾಸ್ಯ ವ್ರತವೂ ಕೈಗೊಳ್ಳಬೇಕು. ಇನ್ನು ಯಾವ ಮಾಸದ ನಿಯಮಗಳಿದ್ದಾವೋ, ಮಾಸದ ಧರ್ಮಗಳಿದ್ದಾವೋ ಅವನ್ನು ಆಚರಿಸಬೇಕು. ಅಧಿಕ ಮಾಸ ಬಂತು, ಅಧಿಕ ಮಾಸ ಪ್ರಕಾರ. ಇನ್ನು ಕಾರ್ತೀಕ ಮಾಸ ಬಂತು, ಕಾರ್ತಿಕ ಮಾಸ ಪ್ರಕಾರ. ಇನ್ನು ಚಾತುರ್ಮಾಸ್ಯದಲ್ಲಿರುವಂಥ ಆಷಾಢ ಮಾಸ ಬಂತು, ಅದರ ಪ್ರಕಾರ. ಶಾಖ ವ್ರತ ಇದೆ, ಅದರ ಪ್ರಕಾರ ಹೋಗೋದು. ಪಯೋವ್ರತ ಇದೆ, ಲಕ್ಷೀಣ ವ್ರತ ಇದೆ, ಹಾಗೆ ಹೋಗೋದು. ದಧಿ ವ್ರತ ಇದೆ, ಹಾಗೆ ಹೋಗೋದು. ದ್ವಿದಳ ಧಾನ್ಯ ಇದು ಇದೆ, ಅದು ಹಾಗೇನೆ. ಯಾವುದು ಬರುತ್ತೋ ಅದರ ಜೊತೆಗೆ ಸೇರಿಸ್ಕೋಬೇಕು, ಈ ವ್ರತ ಜೊತೆಗೆ ಈ ವ್ರತ. ಹಾಗಾಗಿ ಈ ತರಹದ ವ್ರತಗಳನ್ನು 60 ವ್ರತಗಳನ್ನು ಮಾಡಿದಾಗ ಮನುಷ್ಯ ಏನಾಗ್ತಾನೆ? ದೈಹಿಕ, ಮಾನಸಿಕ, ಬೌದ್ಧಿಕ ಮೂರು ರೀತಿಯಿಂದ ಅವನಿಗೆ ಆತ್ಮಶಕ್ತಿ ಬೆಳೀತದೆ ಅಂತ ಹೇಳ್ತಾರೆ. ಅಲ್ಲಿ ಪರಮಾತ್ಮ ಹೇಳ್ತಾನೆ, ಅಲ್ಲಿ ಮತ್ಸ್ಯ, ಇಲ್ಲಿ ವರಾಹ. ಅದು ಮತ್ಸ್ಯನ ಪುರಾಣ. ಅದು ಮತ್ಸ್ಯನ ನಾಮಕನಾದ ಪರಮಾತ್ಮ ಅಲ್ಲಿ ಈ ಆ ರಾಜ ಇದ್ದ, ಆ ರಾಜ ಮತ್ತು ಸಪ್ತ ಋಷಿಗಳು ಅವರಿಗೆ ಉಪದೇಶ ಮಾಡುವಂಥ ಸಂದರ್ಭ ಇದು. ಸಂಪೂರ್ಣವಾಗಿ ಸಮುದ್ರ ಎಲ್ಲ ಕಡೆಗೆ ನೀರೇ ನೀರು, ಪ್ರಳಯಾಂತಕವಾದಂಥ ನೀರು. ಆ ನೀರಿನಲ್ಲಿ ಒಂದು ನಾವು, ಆ ನಾವಿನಲ್ಲಿ ಅಲ್ಲಿರುವಂತಹ ಸಪ್ತ ಋಷಿಗಳು, ಆ ಸಪ್ತ ಋಷಿಗಳಲ್ಲಿ ಒಬ್ಬ ರಾಜ, ಆ ರಾಜ ಮತ್ತು ಇವರೆಲ್ಲರಿಗೂ ಕೂಡ ಭಗವಂತ ಉಪದೇಶ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಬಂದಂತಹ ವ್ಯವಸ್ಥೆ ಇದು. ಮತ್ಸ್ಯ ನಾಮಕನಾದ ಪರಮಾತ್ಮ ವ್ರತಗಳ ಬಗ್ಗೆ ಹೇಳ್ತಾನೆ. ಇಲ್ಲಿ ವರಾಹ ನಾಮಕನಾಗಿರುವಂತಹ ಪರಮಾತ್ಮ ಇಲ್ಲಿ ವ್ರತಗಳ ಬಗ್ಗೆ ಹೇಳ್ತಾನೆ. ದೇವತಾ ಪೂಜಾ, ದೇವತಾ ಅರ್ಚನೆ, ಈ ಎಲ್ಲಗಳ ಬಗ್ಗೆ ಹೇಳ್ತಾ ಬರ್ತಾನೆ. ಹಾಗಾಗಿ ಇಷ್ಟು ದೇವರ ವ್ರತ ಇದೆ. ಆ ಇವುಗಳನ್ನು ಚಾತುರ್ಮಾಸ್ಯಾದಿಗಳಿದ್ದಾಗ ವಿಶೇಷವಾಗಿ ಏನು ಮಾಡ್ತಾ ಬರಬೇಕು? ಆಚರಣೆ ಮಾಡ್ತಾ ಬರಬೇಕು ಅಂತ ಹೇಳ್ತಾ. ಹಾಗಾಗಿ ಇಷ್ಟಾಯ್ತಾ? ಇಷ್ಟಾದ ಮೇಲೆ ಮುಂದೆ ಪರಾಕಸ್ಯ ಇದು ಒಂದು ಇದು ಏನಂದರೆ ಉಪವಾಸ ವ್ರತ ಹೇಳ್ತಾರೆ. ಉಪವಾಸ ಏನು ಅಂದರೆ ಚಾತುರ್ಮಾಸ್ಯದಲ್ಲಿ ಕನಿಷ್ಠ ಪಕ್ಷ ಏಕಾದಶಿ ಅಂತೂ ಸರಾಸರಿ, ದ್ವಾದಶಿ ಅಂತೂ ಸರಾಸರಿ. ಆಮೇಲೆ ಈಗ ಅಖಂಡ ಉಪವಾಸ, ಖಂಡ ಉಪವಾಸ ಅಂತ ನಾವು ಕೇಳಿದ್ದೀವಿ. ಸರ್ವೇ ಸಾಮಾನ್ಯ ಖಂಡ ಅಖಂಡ ಅಂತ ಹೇಳಿ ಎರಡು ತರಹದ ಏಕಾದಶಿ ವ್ರತವನ್ನು ಆಚರಿಸಬೇಕಾದಾಗೇನೆ ದಶಮಿ ರಾತ್ರಿ ಊಟ ಇರಲ್ಲ, ಆಮೇಲೆ ದ್ವಾದಶಿ ಬೆಳಗ್ಗೆ ಊಟ, ಸಾಯಂಕಾಲ ಊಟ ಇಲ್ಲ. ಮತ್ತು ತ್ರಯೋದಶಿಯಲ್ಲಿ ಕೂಡ ಅಂದರೆ ದಶಮಿ ಏಕಾದಶಿ ಅಂತೂ ಪೂರ್ಣ ಉಪವಾಸ ಇದ್ದೇ ಇದೆ, ದಶಮಿ ರಾತ್ರಿ ಇಲ್ಲ, ಏಕಾದಶಿ ಪೂರ್ಣ ಇಲ್ಲ, ದ್ವಾದಶಿ ಬೆಳಗ್ಗೆ ಊಟ, ರಾತ್ರಿ ಊಟ ಇಲ್ಲ. ಇದು ಅಖಂಡ ಮಾಡುವಂಥ ಉಪವಾಸ ಏಕಾದಶಿ ವ್ರತ. ಇದು ಮಧ್ಯದಲ್ಲಿ ಆಹಾರ ತಗೊಂಡಿದ್ದೀವಿ. ಯಾವಾಗ? ದಶಮಿಯಲ್ಲಿ ಒಂದು ಆಹಾರ ಆಗಿದೆ, ಬೆಳಿಗ್ಗೆ ಊಟ ಆಗಿದೆ, ರಾತ್ರಿ ಊಟ ಆಗಿಲ್ಲ, ಹೌದಾ? ಏಕಾದಶಿ ಎರಡು ಹೊತ್ತು ಊಟ ಆಗಿಲ್ಲ, ದ್ವಾದಶಿ ಬೆಳಿಗ್ಗೆ ಊಟ ಆಗಿದೆ, ರಾತ್ರಿ ಊಟವಾಗಿಲ್ಲ. ಇದು ಒಂದು ಅಖಂಡವಾದಂತಹ ಒಂದು ವ್ರತ. ಅದರಂತೆ ಇನ್ನೊಂದು ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಏನು? 3 ದಿನ ಏಕಾದಶಿ ದ್ವಾದಶಿ ಬಿಟ್ಬಿಡಿ, ಬಿಟ್ಟು ಬೇರೆ ಅದೇನು ಸುಮ್ಮನೆ ಚಾತುರ್ಮಾಸ್ಯದಲ್ಲಿ ಪ್ರತಿಪದ ಹಿಡಿದುಕೊಂಡು ಪ್ರತಿಪದ, ದ್ವಿತೀಯ, ತೃತೀಯ ಸುಮ್ಮನೆ ಎಕ್ಸಾಂಪಲ್, ಈ 3 ದಿನ ಉಪವಾಸ. ಯಾವಾಗ? ಬೆಳಗ್ಗೆನೂ ಉಪವಾಸ, ಸಾಯಂಕಾಲ ಉಪವಾಸ. ಯಾಕೆ? ಚಾತುರ್ಮಾಸ್ಯದಲ್ಲಿ ಉಪವಾಸ ವ್ರತವನ್ನು ಕೈಗೊಂಡಿದ್ದೇನೆ. 3 ದಿನ ಉಪವಾಸ ಮಾಡಬೇಕು, 4ನೇ ದಿನ ಊಟ, ಮತ್ತು 5, 6, 7 ಮತ್ತೆ 3 ದಿನ ಉಪವಾಸ, ಮತ್ತೆ 4ನೇ ದಿನ ಮತ್ತೆ ಊಟ. ಹೀಗೆ ಮಾಡ್ಕೋತ ಇದನ್ನು ಸಾಧ್ಯವಾದಷ್ಟು ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಎಷ್ಟೆಷ್ಟು ಉಪವಾಸ ಹೆಚ್ಚುತ್ತಾ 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 ಹೋಗುತ್ತೋ ಅಷ್ಟಷ್ಟು ಪುಣ್ಯ ಅಭಿವೃದ್ಧಿ ಆಗ್ತಾ ಬರ್ತದೆ. ಅಲ್ಲ, ಉಪವಾಸಕ್ಕೆ ಯಾಕೆ ಒದ್ದಾಡ್ತಾ ಇದ್ದಾರೆ, ಯಾಕೆ ಉಪವಾಸಕ್ಕೆ ಹಾಕ್ತಾ ಇದ್ದಾರೆ ಅಂದರೆ ಇದು ಭಗವಂತನ ವ್ರತ ಆಗಿದ್ದಕ್ಕೆ, ದೇವರ ತುಷ್ಟರ್ಥಕವಾಗಿ, ದೇವರ ಪ್ರೀತ್ಯರ್ಥಕವಾಗಿ ಈ ವ್ರತ ಆಗಿದ್ದರಿಂದ ಇದಕ್ಕೇನು ಹೇಳ್ತಾರೆ? ದೇವರಿಗಾಗಿ ಮಾಡ್ತಾ ಇರೋದು, ಪರಮಾತ್ಮನ ಪ್ರೀತಿ ಹಾಗೂ ಭಗವಂತನ ಅನುಗ್ರಹ ಮತ್ತು ನಮ್ಮ ಸಾಧನೆ ಇಟ್ಕೊಂಡು ಇಷ್ಟೆಲ್ಲ ವ್ಯವಸ್ಥೆಯನ್ನು ನಮಗೆ ಹೇಳಿಕೊಡ್ತಾ ಇದ್ದಾರೆ. ಹಾಗಾಗಿ ಚಾತುರ್ಮಾಸ್ಯದ ಒಂದೊಂದು ದಿನಗಳು ಕೂಡ ಅತ್ಯಂತ ಮಹತ್ತರವಾದದ್ದು. ಚಾತುರ್ಮಾಸ್ಯ ವ್ರತವನ್ನು ಕೆಡದೇ ಇದ್ದಂಗೆ, ತಪ್ಪದೇ ಇದ್ದಂಗೆ, ಏನು ಅವಿಘ್ನವಾಗದೇ ಇದ್ದಂಗೆ ವ್ರತವನ್ನು ಮಾಡಬೇಕು ಅಂತ ವರಾಹದೇವರು ಹೇಳ್ತಾರೆ. ಈಗ ಒಂದು ವೇಳೆ ಚಾತುರ್ಮಾಸ್ಯದಲ್ಲಿ ಒಂದು ವ್ರತ ಏನಾದರೂ, ಒಂದು ದಿನ ಏನಾದರೂ ತಪ್ಪಿದರೆ ಅದಕ್ಕೆ 1 ಲಕ್ಷ ದೇವರ ನಮಸ್ಕಾರ ಹಾಕಬೇಕು ಅಂತ ಹೇಳ್ತಾರೆ. ಚಾತುರ್ಮಾಸ್ಯದಲ್ಲಿ ನಾವು ಏನೋ ತಪ್ಪಿಬಿಡ್ತೇವೆ, ಏನೋ ಶಾಖವ್ರತ ಇದೆ, ಯಾರೋ ಮನೆಗೆ ಹೋಗಿದ್ದೇವೆ, ಅವರು ಶಾಖ ಅಡಿಗೆ ಮಾಡಿದ್ದಾರೆ, ಈಗ ಊಟ ಮಾಡ್ದೇ ಬರಲಿಕ್ಕಾಗಲ್ಲ, ಅತ್ಯಂತ ಬಾಂಧವರು, ಅತ್ಯಂತ ಆತ್ಮೀಯರು, ಹಾಗಾಗಿ ಏನೋ ಒಂದು ಸಣ್ಣದಾದಂಥ ಸೆಳೆತ, ಆ ಯಾವುದಕ್ಕಾಗಿ ನಮ್ಮ ವ್ರತವನ್ನು ನಾವು ಬಿಟ್ಟು ಬಿಡ್ತೇವೆ, ಬಹಳ ಬೇಗ ಬಿಟ್ಬಿಡ್ತೇವೆ, ಅವರು ಅಷ್ಟೇ ಬೇಗ ಬಿಡಿಸ್ಬಿಡ್ತಾರೆ, ಎರಡೂ ಆಗುತ್ತೆ. ಅಲ್ಲ, ನೀವು ಬರೋದೇ ಅಪರೂಪ ಪಾಪ, ಏನು ಹಾಗೆ ನೀವು ಬಂದಿದ್ದೀರಿ ಪಾಪ, ಹಾಗೆ ಮಾಡಬಾರ್ದು, ಏನಾದರೂ ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ, ಎಲ್ಲ ಅಡುಗೆ ಮಾಡಿದ್ದಾರೆ, ಇದು ಆಗಿದೆ, ಎಲ್ಲ ಆಗಿದೆ, ಇನ್ನು ನೀವು ಹ್ಞೂ ಅನ್ನೋದು ಅಷ್ಟೇನು, ಅಷ್ಟು ಹೇಗೋ ಮಾಡಿ ಅವರನ್ನು ಪ್ರಯತ್ನ ಮಾಡಿ ಹ್ಞೂ ಅನಿಸ್ಬಿಡ್ತಾರೆ, ನಾವು ಬೇಗ ಹ್ಞೂ ಅಂದ್ಬಿಡ್ತೇವೆ, ಮುಗಿದು ಹೋಯ್ತು. ಈಗೇನಾಯಿತು? ವ್ರತ ಭಂಗ ಆಯಿತು.
ಚಾತುರ್ಮಾಸ್ಯದ ವ್ರತಭಂಗ ಆಯಿತು. ಆ ವ್ರತಭಂಗ ಆಗಿದ್ದಕ್ಕೇನಪ್ಪ ಪ್ರಾಯಶ್ಚಿತ್ತ? 1 ಲಕ್ಷ ನಮಸ್ಕಾರ ಇದೆ ದೇವರಿಗೆ, ಪರಮಾತ್ಮನಿಗೆ, ದೇವರಿಗೆ ನಮಸ್ಕಾರ, ಪ್ರದಕ್ಷಿಣೆ ಹಾಕಬೇಕು, 1 ಲಕ್ಷ ಹಾಕಬೇಕು ಅಂತ ಹೇಳ್ತಾರೆ. ಹೀಗೆ ಒಂದೊಂದು ತಪ್ಪಿದಂತಹ ಇದರಲ್ಲಿ ಎಲ್ಲೆಲ್ಲಿ ತಪ್ಪುತ್ತೋ ವ್ರತ, ಆ ವ್ರತ ತಪ್ಪಿದಾಗ ಅದಕ್ಕೆ ಪರಿಹಾರ ಏನು? ಲಕ್ಷ ನಮಸ್ಕಾರ. ಇನ್ನು 2 ದಿನ ಬಿಟ್ಟಾಗ ಪರ್ವತಕ್ಕೆ ಏರಿ ಇಳಿಬೇಕಂತೆ. ಒಂದು ದೊಡ್ಡದಾದ ಪರ್ವತ, ಅದ ಮೇಲೆ 14 ಯೋಜನ, 14 ಕಿಲೋಮೀಟರ್ ಮೇಲೆ ಹೋಗಿ ಕೆಳಗಡೆ ಇಳಿಬೇಕು. ಇದು ಪ್ರಾಯಶ್ಚಿತ್ತ. ಇಲ್ಲ ಕೊನೆಗೆ ಉದ್ದಾಗಿರುವಂತಹ ಇದಕ್ಕೆ ದಾರಿಗೆ ಹೋಗಿ ಬರಬೇಕು, ಅದು ಎಲ್ಲ ಪ್ರಾಯಶ್ಚಿತ್ತಗಳನ್ನು ಹೇಳ್ತಾ ಬರ್ತಾರೆ. ಆಮೇಲೆ ಒಂದು ದಿನ ವ್ರತ ಭಂಗವಾಗಿದ್ದಕ್ಕೆ ಕನಿಷ್ಠ ಪಕ್ಷ ಒಂದು 3 ದಿನ ಆದರೂ ಉಪವಾಸ ಇರಬೇಕು ಅಂತ ಹೇಳ್ತಾರೆ ಚಾತುರ್ಮಾಸ್ಯದ ವ್ಯವಸ್ಥೆ. ಹಾಗಾಗಿ ವ್ರತವನ್ನು ಭಂಗ ಮಾಡದೇ ಇದ್ದಂತೆ ವ್ರತವನ್ನು ಭಕ್ತಿಯಿಂದ ಚಾತುರ್ಮಾಸ್ಯ ವ್ರತವನ್ನು ಮಾಡಬೇಕು ಒಂದು. ಈಗ ಅದಕ್ಕೆ ಪರಿಹಾರ ಪರಮಾತ್ಮ ಏನು ಮಾಡ್ದ? ಅಪ್ಪಿ ತಪ್ಪಿ ಪಾಪ ಭಕ್ತರು ಏನಾದರೂ ತಪ್ಪು ಮಾಡಿಯೇ ಮಾಡ್ತಾರೆ. ಆ ತಪ್ಪು ಮಾಡ್ತಾರಲ್ಲ ಪಾಪ ಅಂತ ಹೇಳಿ ಭಗವಂತ ಕರುಣಾ ಸಮುದ್ರ ದೇವರೇನು ಮಾಡ್ತಾನೆ ಅಂದರೆ ಮತ್ತೊಂದು ವ್ಯವಸ್ಥೆ ಮಾಡಿಕೊಟ್ಟ. ಚಾತುರ್ಮಾಸ್ಯದಲ್ಲಿ ಒಂದು ದಿನ 2 ದಿನ ಏನಾದರೂ ತಪ್ಪು ಮಾಡಿದರೆ ಅದರ ವ್ಯವಸ್ಥೆ ಏನು ಅಂದರೆ ವನಭೋಜನದಲ್ಲಿ ಬಂದು ಪರಿಹಾರವಾಗುತ್ತೆ. ಚಾತುರ್ಮಾಸ್ಯ ಏನೋ ತಪ್ಪು ಹೋಗಿದೆ, ತಪ್ಪಿದ್ದರಿಂದ ಪರಮಾತ್ಮ ಮಾಡ್ದ ಏನಂತ, ಈ ಭಕ್ತರಿಗೆ ತೊಂದರೆ ಆಗಬಾರ್ದಲ್ಲ, ಇರಲಿ ಪಾಪ ನೊಂದುಕೋಬೇಡಿ, ವ್ಯವಸ್ಥೆ ಮಾಡಿ ಕೊಡ್ತೀನಿ. ಏನು ಇದು ವನಭೋಜನ. ಯಾವಾಗ ಇದು ಈ ನಾವೇನು ಧಾತ್ರಿ ಹವನ ಮಾಡ್ತೀವಲ್ಲ, ಆ ಧಾತ್ರಿ ಹವನ ಸಮಯದಲ್ಲಿ ಈ ಚಾತುರ್ಮಾಸದಲ್ಲಿ ಮಾಡಿದಂಥ ಏನಾದರೂ ತಪ್ಪು ಒಪ್ಪು ಅವೆಲ್ಲವನ್ನು ತಿದ್ದೋದಕ್ಕೆ ವನಭೋಜನ ಮಾಡಿ ಕೊಟ್ಟಿದ್ದಾನೆ ಪರಮಾತ್ಮ. ಇಷ್ಟು ಕರುಣಾ ಸಮುದ್ರ, ಇಷ್ಟು ಅನಂತ ಗುಣ ಪರಿಪೂರ್ಣ, ನಮ್ಮ ಮೇಲೆ ಇಷ್ಟೊಂದು ಅಭಿಮಾನ ಪರಮಾತ್ಮನಿಗೆ. ಭಕ್ತರು ಹಾಳಾಗಬಾರ್ದು, ಭಕ್ತರು ಯಾವುದೋ ದಾರಿ ತಪ್ಪಬಾರದು, ಅವರು ಯಾವಾಗಲೂ ಭಗವದ್ಭಕ್ತಿಯನ್ನು ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪರಮಾತ್ಮ ಈ ಪುರಾಣವನ್ನು ಇಡೀ ಜಗತ್ತಿಗೆ ಕೊಟ್ಟು ಅನಂತ ವಿಷಯಗಳನ್ನು ಸಾರಿದ್ದಾನೆ. ಧರಣೀದೇವಿ ಕೇಳುವಂತಹ ಪ್ರಶ್ನೆಗೆ ಸಾಕಷ್ಟು ಉತ್ತರವನ್ನು ಕೊಡ್ತಾನೆ. ದೊಡ್ಡದಾಗಿರುವಂಥ ಗ್ರಂಥ ಅದು, ಅದು 3-4 ದಿನಗಳಲ್ಲಿ ಮುಗಿಯುವಂಥದ್ದಲ್ಲ. ಹಾಗಾಗಿ ಅದಕ್ಕೆ ಸಮೃದ್ಧಿಯಾದ ಚಾತುರ್ಮಾಸ್ಯವೇ ಬೇಕು. ಅದಕ್ಕೆ ಚಾತುರ್ಮಾಸ್ಯದ ಮಹಾತ್ಮೆ ಹೇಳಬೇಕು ಅಂದರೆ ಇಡೀ ಚಾತುರ್ಮಾಸ್ಯದೇ ಬೇಕು, ಮುಗಿವರೆಗೂ ಹೇಳ್ತಾನೇ ಇರಬೇಕು. ಅಷ್ಟೊಂದು ಮಹಿಮೆ ಅದರಲ್ಲಿ ಅಡಗಿದೆ. ಅಂತಹ ಪವಿತ್ರವಾದಂಥ ಗ್ರಂಥ ಈ ಒಂದು ಪರ್ವಕಾಲದಲ್ಲಿ ಈ ಒಂದು 4-5 ದಿನಗಳವರೆಗೆ ವ್ಯಾಖ್ಯಾನ ದೇವರ ಕೃಪೆಯಿಂದ ಆಗೋಗಿದೆ. ಅದೆಲ್ಲ ಮಾಡಿದಂತಹ ವ್ಯಾಖ್ಯಾನ ಪರಮಾತ್ಮನ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡ್ತಾ ಅಲ್ಲಿ ಮುಗಿಸ್ತಾ ಇದ್ದೇನೆ. ಅಭಿಮಾನದಿಂದ ನಮಗೆ ಇವರು ನಮಗೆ ಫೋನ್ ಮಾಡಿದ್ರು ರಘು ಅವರು, ಈ ಒಂದು ಸಂದರ್ಭದಲ್ಲಿ ಚಾತುರ್ಮಾಸ್ಯ ವ್ರತ ಆರಂಭ ಆಗಿದೆ, ಅದರ ಬಗ್ಗೆನೇ ಹೇಳಿ ಅಂತಂದರು. ಸಂತೋಷ ಆಯಿತು ಅಂತ ಹೇಳಿ ಚಾತುರ್ಮಾಸ್ಯ ವಿಷಯವನ್ನೇ ಆರಿಸಿಕೊಂಡಿದ್ದೇನೆ. ಹಾಗಾಗಿ ಬಹಳಷ್ಟು ಅನೇಕ ವಿಷಯಗಳಿದ್ದಾವೆ. ಕಾಲಾವಧಿ ನಮಗೆ ಕಾಲ ಕಮ್ಮಿಯಾಗಿದ್ದಕ್ಕೆ ಸ್ವಲ್ಪ ಸಮಯದಲ್ಲಿ ನೋಡಿಕೊಂಡು ಇದು ಮುಗಿಸ್ತಾ ಇದ್ದೇವೆ. ಮುಂದೆ ಅವಕಾಶ ಕೊಟ್ಟಾಗ ಅದನ್ನು ಮತ್ತೆ ವಿಸ್ತಾರವಾಗಿ ಮಾಡೋಣ ಅನ್ನುವಂತಹ ಸಂಕಲ್ಪವನ್ನು ಹೇಳ್ತಾ ನಾಟಕ ಮುಗಿಸ್ತಾ ಇದ್ದೇನೆ. ಕೃಷ್ಣಾರ್ಪಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಧ್ವಶಾಸ್ತ್ರ ಸಂಪನ್ನರಾದ ಅಶೋಕಾಚಾರ್ಯರು 4 ದಿನಗಳ ಕಾಲ ನಮ್ಮ ಕರೆಗೆ ಓಗೊಟ್ಟು ಚಾತುರ್ಮಾಸ ಮಹಾತ್ಮೆ ವಿಷಯ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಶ್ರೀಮಠದ ಪರವಾಗಿ, ತಮ್ಮೆಲ್ಲರ ಪರವಾಗಿ ವಂದನೆ ಸಲ್ಲಿಸುತ್ತೇನೆ. ನಾಳೆಯಿಂದ ಗುರುಪ್ರಸಾದ ಆಚಾರ್ಯ ಹನ್ಸೋಗಿ ಅವರಿಂದ ಜಯತೀರ್ಥರ ಬಗ್ಗೆ 4 ದಿನ ಆರಾಧನೆ ಬರೋದರಿಂದ ಜಯತೀರ್ಥ ಆರಾಧನೆ ಪ್ರಯುಕ್ತ ಪ್ರವಚನ ಏರ್ಪಡಿಸಲಾಗಿದೆ. ಎಲ್ಲರೂ ಸಕಾಲಕ್ಕೆ ಬಂದು ಭಾಗವಹಿಸಬೇಕು.
ॐ ವಿಷ್ಣುರ್ವಿಚಕ್ರಮೇ ಕೇದಾರದೇವಗಂ.